ಬಿಸಿ ಬಿಸಿಯಾದ ಕಂಡಿಕಿ ಮೀನು, ಇಂಗ್ಲೀಷ್ನಲ್ಲಿ ಲೇಡಿ ಫಿಶ್ ಅಂತ ಕರೀತಾರೆ. ಮೀನು ಸಾರು ನೋಡಿ ಮಾಡುವಂಥ ವಿಧಾನ: ಒಂದು 15ರಿಂದ 20 ಬ್ಯಾಡಗಿ ಮೆಣಸು, ಹಾಗೆಯೇ 1 ಟೀ ಸ್ಪೂನು ಕಾಳುಮೆಣಸು, 1 ಟೀ ಸ್ಪೂನು ಜೀರಿಗೆ, 1 ಟೀ ಸ್ಪೂನು ಓಮ, ಹಾಗೆಯೇ ಹುರಿದ ಮೆಂತೆಕಾಳು 1 ಟೀ ಸ್ಪೂನು, ಕೊತ್ತಂಬರಿ ಬೀಜ ಒಂದು 3 ಟೀ ಸ್ಪೂನು, ಹಾಗೆಯೇ 10ರಿಂದ 12 ಬೆಳ್ಳುಳ್ಳಿ ಎಸಳುಗಳು, ಒಂದು ಮಧ್ಯಮ ಗಾತ್ರದ ಈರುಳ್ಳಿ, ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು, ಹಾಗೆಯೇ ತುರಿದ ತೆಂಗಿನಕಾಯಿ. ಇದಿಷ್ಟನ್ನು ಹಸಿಯಾಗಿಯೇ ಹಾಕಬೇಕು, ಇದನ್ನು ಹುರಿಯಲು ಇಲ್ಲ. ಅದನ್ನು ಗ್ರೈಂಡರಿಗೆ ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ತೆಂಗಿನ ತುರಿಯನ್ನು ಕೂಡ ಸೇರಿಸಿ ಕಡೆಯಲು ಹಾಕಬೇಕು. ಅದಕ್ಕೆ ಬೇಕಾಗುವಷ್ಟು ನೀರನ್ನು ಸೇರಿಸಬೇಕು. ಮಸಾಲೆ ತುಂಬ ಸಣ್ಣದಾಗಬೇಕು. ಸಣ್ಣದಾದ ಮೇಲೆ ಮಸಾಲವನ್ನು ತೆಗೆದು ಇಟ್ಟುಕೊಂಡಿರಬೇಕು. ನಾವು ತೆಗೆದುಕೊಂಡಿರುವಂತಹ ಕಾಣೆ ಮೀನು, ಕಂಡಿಕಿ ಮೀನು ಅಂತೇಳಿ ಹೇಳುತ್ತಾರೆ ಕುಂದಾಪುರ ಭಾಗದಲ್ಲಿ. ತೆಗೆದುಕೊಂಡಿರುವ ಮೀನಿನ ಮಸಾಲವನ್ನು ಗ್ಯಾಸಿನ ಮೇಲೆ ಇಟ್ಟು ಚೆನ್ನಾಗಿ ಕುದಿ ಬರುವವರೆಗೆ ಇಟ್ಟು ಮೀನನ್ನು ಹಾಕಿ ಕುದಿಸಿದರೆ ಬಿಸಿ ಬಿಸಿಯಾದ ಕಾಣೆ ಮೀನಿನ ಸಾರು ಸವಿಯಲು ಸಿದ್ಧ.